ಸ್ನೇಹಿತರೆ, ರಾಜ್ಯ BJP ಯಂತೆ ರಾಜ್ಯ Congress ನಲ್ಲೂ ಕೂಡ ಬಹಳಷ್ಟು ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಕರ್ನಾಟಕದಲ್ಲಿ BJP, Congress ಎಲ್ಲದರಲ್ಲೂ ಕೂಡ ಬದಲಾವಣೆಯ ಮಹಾಪರ್ವವೇ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇದೀಗ ರಾಜ್ಯ Congress ನವರಿಗೆ Mallikarjuna Kharge ಯವರು ನವೆಂಬರ್ ಗಡಿಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನ್ ವಿಚಾರ ನೋಡೋಣ ಬನ್ನಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಆಗಬೇಕು ಅಂದರೆ ಏನು CM Siddaramaiah ನವರು ಮುಖ್ಯಮಂತ್ರಿ ಹುದ್ದೆಯಲ್ಲಿದ್ದಾರಲ್ವ, ಅವರು ಅಲ್ಲಿಂದ ಕೆಳಗಿಳಿಬೇಕು, ಆ ಹುದ್ದೆಗೆ ಬೇರೆಯವರನ್ನ ತರಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಇದ್ರ ಜೊತೆಗೆ ಮತ್ತೊಂದು ಕಡೆ KPCC ಅಧ್ಯಕ್ಷರ ಬದಲಾವಣೆಗೆ ಕೂಡ ಒತ್ತಡ ಹೆಚ್ಚಿದೆ. ಅಂದ್ರೆ KPCC ಅಧ್ಯಕ್ಷರ ಹುದ್ದೆಯಲ್ಲೂ ಕೂಡ ಬದಲಾವಣೆ ಆಗಬೇಕು ಅಂತ ಹೇಳಿ, ಒಬ್ಬರಿಗೆ ಒಂದೇ ಹುದ್ದೆ ಸಾಕು ಅಂದ್ರೆ ಒಬ್ಬೊಬ್ರು ಎರಡೆರಡು ಮೂರು ಮೂರು ಹುದ್ದೆನ ನಿಭಾಯಿಸೋದು ಬೇಡ, ಒಬ್ರಿಗೆ ಒಂದು ಹುದ್ದೆ ಕೊಟ್ಟರೆ ಸಾಕು ಅನ್ನುವಂತಹ ಕೂಗು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಇದೀಗ KPCC ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡ್ತಾ ಇದ್ದಾರೆ. ಇನ್ನು ದೆಹಲಿಯಲ್ಲಿ ಹೋಗಿ ವಿರೋಧಿ ಬಣಕ್ಕೆ ಸಿದ್ದರಾಮಯ್ಯನವರು ಒಂದು ಬಿಸಿಯನ್ನು ಮುಟ್ಟಿಸುವ ಕೆಲಸವನ್ನ ಮಾಡಿದ್ರು. ಇದರಿಂದಾಗಿ DKಶಿ ಮತ್ತೆ ಅವರ ಬಣಕ್ಕೆ ಒಂದು ರೀತಿಯಲ್ಲಿ ಸ್ವಲ್ಪ ಹಿನ್ನಡೆ ಆಗಿರುವಂಥದ್ದಂತೂ ನಿಜ. ಇನ್ನು ರಾಜ್ಯದಲ್ಲಿ ಸಿದ್ದು ಬಣ ತುಂಬಾ ಆಕ್ಟಿವ್ ಆಗಿದೆ, ಸಿದ್ದರಾಮಯ್ಯನವರ ಒಂದು ಮಾತು ಹೇಳಿದಂತೆ ಆಗ್ತಾ ಇದೆ. ಹಾಗಾಗಿ ವಿರೋಧಿಗಳನ್ನ ಕಟ್ಟಿ ಹಾಕ್ಲಿಕ್ಕೆ ಸಿದ್ದು ಸರಿಯಾದ ರಣತಂತ್ರವನ್ನೇ ಹೂಡಿದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಅಹಿಂದ ಸಮುದಾಯದ ಎಲ್ಲಾ ಸಚಿವರು ಸೇರಿ Mallikarjuna Kharge ಅವರನ್ನ ಭೇಟಿ ಮಾಡಿದಾರಂತೆ. ಕೆಲವು ಸಚಿವರಿಗೆ ಎರಡಕ್ಕಿಂತ ಹೆಚ್ಚು ಹುದ್ದೆಗಳನ್ನ ಕೊಡಬೇಡಿ, ನೀಡಲಾಗಿದೆ, ಆದ್ರೆ ಅವ್ರಿಗೆ ಆ ರೀತಿಯಾಗಿ ಮಾಡಬೇಡಿ, ಒಬ್ರಿಗೆ ಒಂದು ಹುದ್ದೆ ಮಾತ್ರ ಸಾಕು ಅನ್ನುವಂತಹ ನಿಯಮವನ್ನ ಜಾರಿಗೆ ತನ್ನಿ ಅಂತ ಹೇಳಿ ಆಗ್ರಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು MLC ನೇಮಕದಲ್ಲೂ ಕೂಡ ತಮ್ಮ ಸಮುದಾಯಕ್ಕೆ ಮಣೆಯನ್ನ ಹಾಕಿ ಹೀಗಂತ ಕೆಲವೊಬ್ರು ಸಚಿವರು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಆದ್ರೆ Mallikarjuna Kharge ಅವರು ಇದ್ಯಾವುದಕ್ಕೂ ಕೂಡ ಮಣಿದಂತೆ ಕಾಣಿಸ್ತಾ ಇಲ್ಲ. ಏನ್ ಹೇಳಿದ್ದಾರೆ ಅಂತಂದ್ರೆ, ಈಗ ಯಾರೂ ಕೂಡ ನನ್ನ ಬಳಿ ಬಂದು ಮಾತಾಡಬೇಡಿ ಈ ವಿಚಾರಗಳನ್ನ, ನವೆಂಬರ್ ತನಕ ಕಾದು ನೋಡೋಣ, ಮತ್ತೆ ನಿರ್ಧಾರಗಳನ್ನು ತೆಗೆದುಕೊಳ್ಳೋಣ, ಅಲ್ಲಿ ತನಕ ನನ್ನ ಹತ್ರ ಮಾತಾಡೋಕ್ಕೆ ಯಾರೂ ಬರಬೇಡಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ KPCC ಅಧ್ಯಕ್ಷರ ಬದಲಾವಣೆ ಸದ್ಯಕ್ಕಂತೂ ಇಲ್ಲ ಅನ್ನುವಂತಹ ವಿಚಾರ. ಇನ್ನು ಕರ್ನಾಟಕದಲ್ಲಿ ಎಲೆಕ್ಷನ್ ಆಗಿ 2.5 ವರ್ಷವಾಗಿದೆ. ಲೋಕಸಭಾ ಚುನಾವಣೆ ಮುಗ್ದ ಬಳಿಕ ಆದರೂ ಕೂಡ ನಿಮ್ಮ ಅಭಿಪ್ರಾಯ ಹೇಳಬೇಕಿತ್ತು. ಈಗ ಏನು ಹೇಳ್ತಾ ಇದ್ದೀರಲ್ವಾ ಅದು, ಇಷ್ಟು ದಿನ ನೀವು ಯಾಕೆ ಬರಲಿಲ್ಲ? ಬೇರೆ ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆ ಇರುವಾಗ ಈ ರೀತಿಯಾಗಿ ನೀವು ಹೇಳಿದ್ರೆ ಬದಲಾವಣೆ ಮಾಡೋದು ಕಷ್ಟ.
ಇನ್ನು ದೆಹಲಿಯಲ್ಲಿ ಈ ಬಗ್ಗೆ ನಿರ್ಧಾರವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದ್ರೆ ಒಟ್ಟಿನಲ್ಲಿ Mallikarjuna Kharge ಅವರು ಕೂಡ ಯಾರ ಒಂದು ಒತ್ತಡಕ್ಕೆ ಕೂಡ ಮಣಿದಂತೆ ಕಾಣಿಸ್ತಾ ಇಲ್ಲ. ಅಂದ್ರೆ ನವೆಂಬರ್ ತನಕ ಕಾದು ನೋಡೋಣ ಅನ್ನುವಂತಹ ಒಂದು ನಿರ್ಧಾರವನ್ನ Mallikarjuna Kharge ಅವರು ಮಾಡಿರುವಂತೆ ಕಾಣಿಸ್ತಾ ಇದೆ. ಇನ್ನು ಉಪಮುಖ್ಯಮಂತ್ರಿ DK Shivakumar ಸೇರಿದಂತೆ ಬಂಡೆ ಬೆಂಬಲಿತ ಶಾಸಕರಿಗೆ ಅಂದ್ರೆ ಶಿವಕುಮಾರ್ ಅವರನ್ನು ಅನುಸರಿಸುವಂತಹ ಕೆಲವು ಶಾಸಕರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪೂರ್ಣಾವಧಿ ಸಿಎಂ ಹೇಳಿಕೆ ಕೂಡ ದೊಡ್ಡ ಮಟ್ಟದ ಪೆಟ್ಟನ್ನು ಕೊಟ್ಟಿದೆ. ಅಂದ್ರೆ ಒಂದು ರೀತಿಯಲ್ಲಿ ಹಿನ್ನಡೆ ಆಗಿರುವಂತದ್ದು ಇದೀಗ ಅವರಿಗೆ ಸಹಿಸ್ಕೊಳ್ಳಕ್ ಆಗ್ತಾ ಇಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಇದಕ್ಕೆ ಬಲವಾದ ಪ್ರತಿಕ್ರಿಯೆಯನ್ನ ಕೊಡ್ಲಿಕ್ಕೆ ಕೂಡ ಚಿಂತನೆಯನ್ನ ನಡೆಸಲಾಗ್ತಾ ಇದೆಯಂತೆ. ಅಂದ್ರೆ ಒಂದ್ ರೀತಿಯಲ್ಲಿ ಸಿದ್ದರಾಮಯ್ಯನವರ ಮಾತುಗಳು ಡಿಕೆಶಿಯ ಬಣಕ್ಕೆ, ಡಿಕೆಶಿಗೆ ಸೇರಿದಂತೆ ತಡ್ಕೊಳಕ್ ಆಗ್ತಾ ಇಲ್ಲ. ಆದ್ರೆ ಇದಕ್ಕೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡಬೇಕು ಅನ್ನುವಂಥದ್ದಕ್ಕೆ ಅವರು ಕೂಡ ಕಾದು ನೋಡ್ತಾ ಇರುವಂತೆ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಏನೆಲ್ಲ ಬದಲಾವಣೆಗಳು ಆಗಬಹುದು ಅನ್ನುವಂಥದ್ದು.